ತಳುವದ ಸಮಯದಲ್ಲಿ ಕೇಳಿಸೆ,
ಈ ಸಮಯ
ತಳುವದ ಸಮಯದಲ್ಲಿ ಕೇಳಿಸೆ,
ಏನಾಗಿರಬಹುದು?
ನಲವಿನಿವು ಉಯ್ಯಾಲೆಯಲಿ, ನಲವಿನಿವು ಉಯ್ಯಾಲೆಯಲಿ, ತಾ ಕುಳಿತು ತಾ ಕುಳಿತು ಕುಳಿತು ದೇವಿಯು ಪಾಡುದಿಹ ಗಾಯನವ ಲಾಲಿಸುತ್ತ,
ಯಾರು?
ದೇವಿಯು ಪಾಡುದಿಹ ಗಾಯನವ ಲಾಲಿಸುತ್ತ, ತಳುವದ ಸಮಯದಲ್ಲಿ ಕೇಳಿಸೆ. ಆ ಆ ಆ
ಚೆನ್ನಾಗಿ ಬೀಸು, ಮಂದ ಮಂದವಾಗಿ ಬೀಸು, ಬೇಗ ಬೀಸು.
ತಂಪಾಗಿ ಬೀಸು, ವೇಗವಾಗಿ ಬೀಸು, ಬೀಸು ಬೀಸು.
ಸೇವಕರ್ತರಂದ್ರೆ ಹೇಗಿರ್ಬೇಕು?
ಹಾ, ನಿಷ್ಠೆ ಬೇಕು, ಭಕ್ತಿ ಬೇಕು, ಅದಂತೂ ಬೇಕೇ ಬೇಕು.
ಸೇವೆಯಲ್ಲಿ ನಿಷ್ಠೆ ಬೇಕು, ಭಕ್ತಿ ಬೇಕು, ಪ್ರಾಮಾಣಿಕತೆ ಬೇಕು. ನಮ್ಮ ಆಜ್ಞೆಯನ್ನು ಪಾಲಿಸಿದಂತಹ ವಾಯುದೇವ ಚೆನ್ನಾಗಿ ಬೀಸಿದ್ದಾನೆ.
ಹಾ, ತಂಪಾಗಿ ಬೀಸಿದ್ದಾನೆ.
ಅವನ ಬೀಸುವಿಕೆಗೆ ತನ್ನ ಒಡ್ಡಿದ್ದು ಆಯಾಸ ಎಲ್ಲಿ ಹೋಗಿದೆ ಅಂತಲೇ ಗೊತ್ತಾಗಲಿಲ್ಲ.
ಹಾ, ಶ್ರಮಜಲವೆಲ್ಲವೂ ನಿವಾರಣೆಯಾಗಿ ಹೋಗಿದೆ.
ಇನ್ನೊಂದು ಸಾರಿ ಕೆಳಗಿಳಿದ ಬೇಟೆಯಾಡೋಣ ಬೇಕು.
ಇವತ್ತು ಬೇಡ, ಇವತ್ತೇ ಆಯಾಸ ಹೆಚ್ಚಾಗಿದೆ.
ಏ ತಮ್ಮ, ಏ ತಮ್ಮ, ಒಮ್ಮೆ ಇಷ್ಟು ಏರಿದ ಮೇಲೆ ಮತ್ತೆ ಇಳಿಲಿಕ್ಕೆ ಉಂಟ?
ಏನು ಏನು? ಹಾ, ಈ ಏರಿಳಿತದಲ್ಲಿಯೇ ನಮಗೆ ಇಷ್ಟು ಆಯಾಸ, ಇದಕ್ಕಿಂತ ಹೆಚ್ಚು ಏರಿದ್ರೆ ಆಯಾಸದ ಬಗ್ಗೆ ಮತ್ತೆ ಮಾತನಾಡಬೇಕಾ?
ತಮ್ಮ, ನಿನ್ನ ಕಿವಿ ಕೊಡ್ತೀಯೇನು?
ಆ, ನಿನಗೆ ಕಿವಿ ಕೊಟ್ಟರೆ ಬೇರೆ, ನನಗೆ ಬೇಡವಾ?
ಹಾಗಲ್ವ, ಗಾಳಿ ಬೀಸುವ ಕಡೆ ಸ್ವಲ್ಪ ಆಲಿಸಂತೆ.
ಆ ಆ, ಇದು ಆಲಿಸಿದೆ.
ಅಣ್ಣ, ತಂಪಾಗಿ ಗಾಳಿ ಮಾತ್ರ ಬೀಸ್ತಾ ಉಂಟು ಎಂಬ ಹಾಗೆ ಭಾವಿಸಿದ್ದೆ.
ಓ,
ತಂಪಾದ ಗಾಳಿಯೊಂದಿಗೆ ಇಂಪಾದ ಗಾಯನವು ಕೇಳಿ ಬರ್ತಾ ಉಂಟು.
ಏನಾಗಿರಬಹುದು?
ಈ ಗಾಯನದ ಮೂಲ ಎಲ್ಲಿಂದ ಎಂಬ ಹಾಗೆ ಆಲೋಚಿಸಿದರು ಅಂತಾದ್ರೆ ಇದು ಅದೇ, ಇದು ಅದೇ.
ಇದು ಸುಲಭ, ಇದು ಅದೇ.
ಏನು ಯಾವುದು ಕೇಳು?
ಯಾವ್ದ?
ಬಿದಿರಿಗೆ ಬಿದಿರುತ್ತಾಗಿ ಬರುವ ಸ್ವರವೇ ಬಿದಿರಿನ ಸ್ವರ.
ಬಿದಿರಿನ ಸ್ವರ ಏರಿಳಿತವಾಗುವುದಕ್ಕೆ ಸಾಧ್ಯ ಉಂಟೇ ಹೇಳು?
ಆ ಆಗ್ಲಿಕ್ಕಿಲ್ವಾ?
ಖಂಡಿತವಾಗಿಯೂ ಇದಲ್ಲ.
ಆ ಆ ಹ
ಒಂದು ವೇಳೆ ಹೌದೆಂದಿದ್ರೆ ವೀರರಾದಂತಹ ಚಂಡಮುಂಡರು ಕದಂಬಕಾಂತಾರವನ್ನು ಬಂದು ಸೇರಿದ್ದಾರೆ, ಬೇಟೆ ನಾಡಿ ಆಯಾಸ ಹೊಂದಿದ್ದಾರೆ.
ಹ ಆ ಹ
ಅವರ ಆಯಾಸವನ್ನು ದೂರೀಕರಿಸುವಂತಹ ಉದ್ದೇಶದಿಂದ ಕೋಗಿಲೆಗಳು ಪಂಚಮದ ಇಂಚರದಲ್ಲಿ ಹಾಡುತ್ತಿರಬಹುದೇ?
ಹ ಕೋಗಿಲೆಗಳು ಹಾಡುವುದಕ್ಕೆ ಸಾಧ್ಯವೇ ಇಲ್ಲ.
ಮತ್ತೇನು
ಅದು ಏನಿದ್ರು ಕೂಗುವುದು.
ಕೂಗುದ? ಹಾಗಿದ್ರೆ ಇದು ಗಾನ ಕೋಗಿಲಲ್ಲ ಅಂತ
ಅದಕ್ಕಿಂತ ಮಿಗಿಲಾದದ್ದು ಯಾವುದು ಉಂಟು?
ಯಾವುದಾಗಿರಬಹುದು?
ಯಾವುದಾಗಿರ್ಬೋದೆಂಬ ಹಾಗೆ ನೀನೇ ಹೇಳಬೇಕಷ್ಟೇ.
ಬೇಕಿದ್ರೆ ಮೇಲೆ, ಬೇಕಿದ್ರೆ ಬೇಕಿದ್ರೆ ಹಾಗಿದ್ರೆ ನಿನಗೆ ಗೊತ್ತಾಗ್ಲಿಲ್ವಾ?
ಬೇಕಿದ್ರೆ ಕೆಳಗೆ, ಮಧ್ಯಮ, ಶ್ವೇತಪಂಚಕ.
ಇದು ಬಹುಶಃ, ಇದು ಬಹುಶಃ ಅವಳೇ.
ನನಗೊತ್ತಾಗ್ಲಿಲ್ಲ. ಆ ಆ ಯಾರು?
ವೀಣೆಯ ಪಿಡಿದೀರ್ಪ ವಾಣಿ ವಾಣಿ ವೀಣೆಯ ಪಿಡಿದೀರ್ಪ ಪಿಡಿದೀರ್ಪ ಪಿಡಿದೀರ್ಪ. ಆ ಆ ಆ ಆ ಆ ವೀಣೆಯ ಹಿಡಿದೀರ್ ಹಿಡಿದೀರ್ ಹಿಡಿದೀರ್ಪ ವಾಣಿ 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 ಇಬರಿಯಲಿ ಕಾನನ ದೆಡೆಗಾಗಿ ಬಂದು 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 ವೀಣೆಯ ಪಿಡಿದಿರ್ಪ ವಾಣಿ ಪರಿಯಲ್ ಕಾನನದೆಡೆಗಾಗಿ ಬಂದು ಕಾನು ರಾಗದೊಳಿಂತು ಗಾನ ಪಾಡುವಳೋ ಗಾನ ಪಾಡುವಳೋ ಗಾನ ಪಾಡುವಳೋ ಗಾನ ಪಾಡುವಳೋ ಗಾನ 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 ಗಾನ. ಕಾನು ರಾಗದೊಳಿಂತು ಗಾನ ಪಾಡುವಳೋ ಗಾನ ಪಾಡುವಳೋ ಗಾನ ಪಾಡುವಳೋ. ಇದೇನೆಂದು ಇದೇನೆಂದು ಏನೆಂದು ತಿಳಿಯದಾಗಿಹುದು. ತಾನು ರಾಗದೊಳಿಂತು ಗಾನ ಪಾಡುವಳು ಇದೇನೆಂದು ತಿಳಿಯದಾಗಿ ಹೋದು. ವೀಣೆಯ ಪಿಡಿದಿರ್ಪ ವಾಣಿ ಪರಿಯಲಿ ಕಾನನ ದೆಡೆಗಾಗಿ ಬಂದು ಕಾನನ ದೆಡೆಗಾಗಿ ಬಂದು. ತಾನು ರಾಗದೋಳಿಂತು ಗಾನ ಪಾಡುವಳು ಇದೇನೆಂದು ತಿಳಿಯದಾಗಿಹುದು ಇದೇನೆಂದು ತಿಳಿಯದಾಗಿಹುದು. ತೈದಿನ್ನ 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 ತೈದಿತ್ತಿ ತೈದಿನ್ನ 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 ತ ತದಿನ್ನ ತೈ ದಿಮಿತ ದಿನ್ನ ತೈ ತಗತ ದಿನ್ನ ತೈ ತಾತೈ ದಿನ್ನದ ತೊಂತನ ದಿನ್ನ ತೈ ತಿಂತನ ದಿನ್ನ ತ ತೊಂತನ ದಿನ್ನ ತ ತಿಂತನ ದಿನ್ನ ತೈ ತೊಂತನ ದಿದ್ದನ ತಿಂತನ ದಿದ್ದನ ತಿಂತನ ದಿದ್ದನ ತನ ದಿದ್ದನ ತಗೆ ತಗಿಡ ತಗ ತಗೆ ತಗಿಡ ತಗ ತಗಿಡ ದಿನ್ನ ತೈ ದಿವಿ ತಗಿಡ ತಗ ದಿವಿ ತಗಿಡ ತಗ ದಿವಿ ದಿನ್ನ ತ ತತ್ತೈ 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 ದಿನ್ನ ತೈ ದಿತ್ತೈ ದಿತ್ತೈ ದಿಮಿತ ದಿನ್ನ ತೈ. ಸಾನುರಾಗದೋಳಿಂತು ಗಾನ ಪಾಡುವಳ ಇದೇನೆಂದು ತಿಳಿಯದಾಗಿಹುದು. ತತೈ ದಿನ್ನ ತೈ ದಿನ್ನ ತೈ ದಿನ್ನ ತೈ ತೈ ದಿನ್ನ ತೈ ದಿನ್ನ ತೈ ದಿನ್ನ ತ ತತೈ ದಿನ್ನ ತೈ ತೈ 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 ದಿನ್ನ ತೈ ದಿನ್ನ ತೈ ದಿನ್ನ ತೈ ದಿನ್ನ ತೈ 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 ತೈ.
ಏನ್ ತಮ್ಮ?
ಏನಣ್ಣ?